Hi hello viewers, welcome to my channel Samaa foods. ವಿಧ ವಿಧವಾದ ಮೈಸೂರು ಪಾಕ್ನ ಕೇಳಿರ್ತೀರಾ, ತಿಂದಿರ್ತೀರಾ ಮತ್ತು ಮಾಡಿರ್ತೀರಾ. ಆದರೆ ಇವತ್ತಿನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಆಗಿ ತೆಂಗಿನಕಾಯಿ ಹಾಲನ್ನು ಉಪಯೋಗಿಸ್ಕೊಂಡು ಎಣ್ಣೆ, ತುಪ್ಪ, ಕಡಲೆ ಹಿಟ್ಟು ಇದ್ಯಾವುದನ್ನು ಹಾಕದೆ ತುಂಬ ಟೇಸ್ಟಿಯಾಗಿ ಯಾರು ಬೇಕಾದರೂ ಮಾಡೋ ಥರದ ಸಖತ್ ಸಿಂಪಲ್ ಕಾಯಿ ಹಾಲಿನ ಮೈಸೂರು ಪಾಕ್ನ ಹೇಗೆ ಮಾಡೋದು ನೋಡೋಣ. ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ಟ್ರೈ ಮಾಡಿ. ಮೊದಲಿಗೆ ಪೂಜೆಯಲ್ಲಿ ತೆಂಗಿನಕಾಯಿನ ಬಳಸಿರ್ತೀವಲ್ಲ, ತುಂಬ ಇರುತ್ತೆ ಈಗಂತೂ ಮನೇಲಿ. ಈ ಥರ ಫ್ರೆಶ್ ತೆಂಗಿನಕಾಯಿನ ತುರಿದಿಟ್ಕೋಬೋದು ಅಥವಾ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಅಳತೆ ಮಾಡಿ ತಗೊಳ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಕಪ್ ಅಥವಾ ಗ್ಲಾಸ್ ಅಳತೆನಲ್ಲಿ ಅಳತೆ ಮಾಡಿ ತಗೊಳ್ಳಿ. ನಾನಿಲ್ಲಿ ತಗೊಂಡಿರೋ ತೆಂಗಿನಕಾಯಿ ಒಂದೂವರೆ ಕಪ್ ಆಗುವಷ್ಟು ಇದೆ. ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ನಾನಿಲ್ಲಿ ಒಟ್ಟಿಗೆ ಹಾಕಿದ್ದೀನಿ. ನೀವು ಒಂದು ಕಪ್ ನೀರನ್ನು ಹಾಕಿ ಅದನ್ನು ನುಣ್ಣಗೆ ರುಬ್ಕೊಂಡು ಇನ್ನೊಂದು ಕಪ್ ನೀರನ್ನು ಬೇಕಾದರೆ ಆಮೇಲೆ ಸೇರಿಸ್ಕೋಬೋದು. ಇದಾದ ನಂತರ ಎರಡು ಏಲಕ್ಕಿನ ಸೇರಿಸಿ ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ತಗೊಳ್ಬೇಕು. ಈಗ ನೋಡಿ, ಇದನ್ನು ನುಣ್ಣಗೆ ರುಬ್ಬಿ ತಗೊಂಡಿದ್ದೀನಿ. ಇದರಿಂದ ಕಾಯಿ ಹಾಲನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಅದಕ್ಕಾಗಿ ನಾನಿಲ್ಲಿ ಒಂದು ಜರಡಿ ಇಟ್ಕೊಂಡು ಕಾಯಿ ಹಾಲನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಬದಲಾಗಿ ತೆಳುವಾದ ಬಟ್ಟೆನಲ್ಲೂ ಕೂಡ ನಾವು ನೀಟಾಗಿ ಫಿಲ್ಟರ್ ಮಾಡ್ಕೊಂಡು ತಗೊಳ್ಬೋದು. ಇದಾದರೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿ ಇದರಲ್ಲೇ ಮಾಡ್ಕೊಂಡಿದ್ದೀನಿ. ಇದನ್ನು ಮತ್ತೆ ನಾವು ಮಿಕ್ಸಿಗೆ ಹಾಕಿ ಕಾಯಿ ಹಾಲು ತೆಗಿಬಾರ್ದು. ಆದಷ್ಟು ಹಾಲು ಗಟ್ಟಿಯಾಗೇ ಇರಬೇಕು. ಒಂದೇ ಸಲ ಗ್ರೈಂಡ್ ಮಾಡಿ ಹಾಲನ್ನು ತೆಗೆದುಬಿಡಿ, ಮತ್ತೆ ಅದನ್ನು ಗ್ರೈಂಡ್ ಮಾಡಬಾರ್ದು. ಈಗ ತೆಗೆದಿಟ್ಕೊಂಡಿರೋ ಹಾಲನ್ನು ಅಳತೆ ಮಾಡಿ ಒಂದು ದಪ್ಪ ತಳದ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ತೆಂಗಿನ ಹಾಲನ್ನು ತಗೊಂಡಿದ್ದೀನಿ. ಎರಡು ಕಪ್ ನೀರು ಹಾಕಿ ಗ್ರೈಂಡ್ ಮಾಡಿದ್ವಿ ಅಲ್ವಾ, ಹಾಗಾಗಿ ನಮಗೆ ಎರಡು ಕಪ್ ಆಗುವಷ್ಟು ಗಟ್ಟಿ ತೆಂಗಿನ ಹಾಲು ಸಿಕ್ಕಿದೆ. ಇದಾದ ನಂತರ ನಂದಿನಿ ಅವ್ರದ್ದು ಶುಭಮ್ ಮಿಲ್ಕನ್ನು ತಗೊಂಡಿದ್ದೀನಿ. ಯಾವುದಾದ್ರೂ ಹಸು ಅಥವಾ ಎಮ್ಮೆದು ದನದ ಹಾಲನ್ನು ಎರಡು ಕಪ್ ಆಗುವಷ್ಟು ಬಳಸಬೇಕು. ಎರಡು ಕಪ್ ಆಗುವಷ್ಟು ಕಾಯಿ ಹಾಲು ಮತ್ತು ಎರಡು ಕಪ್ ಆಗುವಷ್ಟು ನಂದಿನಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ಅರ್ಧ ಲೀಟ್ರಲ್ಲಿ ಇನ್ನು ಸ್ವಲ್ಪ ಹಾಲು ಉಳೀತು. ಇದಾದ ನಂತರ ಈ ಹಾಲನ್ನು ಒಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಹಾಲು ನಿಧಾನಕ್ಕೆ ಕುದಿಯೋದಕ್ಕೆ ಶುರು ಮಾಡುತ್ತಲ್ಲ, ಆವಾಗಲೇ ನಾವು ಸಕ್ಕರೆನ ಸೇರಿಸ್ಬೇಕಾಗತ್ತೆ. ಈಗ ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹಿಡಿಯುತ್ತೆ ಅಥವಾ ಉಕ್ಕಿ ಎಲ್ಲ ಚೆಲ್ಲೋಗ್ಬಿಡುತ್ತೆ. ಸ್ವಲ್ಪ ಹೊತ್ತು ನಾವು ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು.
ಇದಾದ ನಂತರ ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇನ್ನೂ ಕಾಲು ಕಪ್ಗಿಂತ ಕಡಿಮೆನೇ ಹಾಕಿದ್ದೀನಿ. ನಾಲ್ಕು ಕಪ್ ಹಾಲನ್ನು ತಗೊಂಡಿದ್ವಿ ಅಲ್ವಾ, ಟೋಟಲ್ ಆಗಿ ನಾಲ್ಕು ಕಪ್ ಹಾಲಿಗೆ ಒಂದೂವರೆ ಕಪ್ವರೆಗೂ ಕೂಡ ಸಕ್ಕರೆನ ಬಳಸ್ಬೋದು. ಆದರೆ ಅದು ತುಂಬ ಸಿಹಿ ಅಂತ ಅನಿಸುತ್ತೆ. ಈಗ ನಾನು ತೋರಿಸಿದ್ನಲ್ಲ, ಈ ಅಳತೆನಲ್ಲಿ ಮಾಡಿದ್ರೆ ಸಿಹಿ ಪರ್ಫೆಕ್ಟಾಗಿರುತ್ತೆ. ನೀವು ತುಂಬ ಜಾಸ್ತಿ ಸಿಹಿನ ಇಷ್ಟಪಡ್ತೀರಾ ಅನ್ನೋದಾದರೆ ಇನ್ನು ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಸಕ್ಕರೆ ಜಾಸ್ತಿ ಹಾಕಿದಷ್ಟು ತುಂಬ ಒಳ್ಳೆ ಕಲರ್ ಬರುತ್ತೆ, ಕಡಿಮೆ ಹಾಕಿದಷ್ಟು ಕಲರ್ ಸ್ವಲ್ಪ ಡಲ್ ಆಗುತ್ತೆ. ಇದು ಕೂಡ ನೆನಪಲ್ಲಿಟ್ಕೊಳ್ಳಿ. ನಮಗೆ ಹೇಗೆ ಕಾಣಿಸುತ್ತೆ ಅನ್ನೋದಕ್ಕಿಂತ ರುಚಿ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ. ಸೊ ಸಿಹಿ ಸ್ವಲ್ಪ ಮೈಲ್ಡ್ ಆಗಿದ್ರೇ ಚೆನ್ನಾಗಿರುತ್ತೆ. ಈಗ ಹಾಲು ಚೆನ್ನಾಗಿ ಕುದೀತಾ ಇರಲಿ. ಅಷ್ಟರೊಳಗಾಗಿ ಒಂದು ಬಾಕ್ಸ್ಗೆ ಸ್ವಲ್ಪ ತುಪ್ಪನ ಸವರಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಕೊನೆಯಲ್ಲಿ ತುಂಬ ಈಸಿ ಆಗುತ್ತೆ, ಇಲ್ಲ ಅಂದರೆ ಗಡಿಬಿಡಿ ಆಗಿಬಿಡುತ್ತೆ. ಸೊ ಮೊದಲೇ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ನೋಡಿ, ತುಪ್ಪ ಸವರಿದ್ದಾಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇದಾದ ನಂತರ ಸಣ್ಣ ಉರಿನಲ್ಲಿ ಹಾಲನ್ನು ಕುದಿಯೋದಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಕುದೀತಾ ಇದೆ, ನೋಡ್ತಾ ಇರ್ಬೋದು. ಸಿಕ್ಸ್ಟಿ ಪರ್ಸೆಂಟ್ ಹಾಲು ರೆಡ್ಯೂಸ್ ಆಗಿದೆ. ಕಂಪ್ಲೀಟಾಗಿ ಮಿಶ್ರಣ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಥರ ಗಟ್ಟಿ ಆಗ್ತಾ ಇರುವಾಗ ನಾವು ಇದನ್ನು ಕುದಿಯೋದಕ್ಕೆ ಬಿಟ್ಟು ಬೇರೆ ಏನು ಕೆಲಸಕ್ಕೆ ಹೋಗಬಾರ್ದು. ಯಾಕಂದರೆ ಈ ಥರ ಇದ್ದಾಗ ಬೇಗ ತಳ ಹಿಡಿಯುತ್ತೆ. ಹಾಲು ತುಂಬ ತೆಳುವಾಗಿದ್ದಾಗ ಅದನ್ನು ಬಿಟ್ಟು ಕಡಿಮೆ ಉರಿನಲ್ಲಿ ಇಟ್ಕೊಂಡು ಬೇರೆ ಕೆಲಸ ಮಾಡಿಕೊಂಡು ಆಗಾಗ ಕೈಯಾಡಿಸ್ಬೋದು. ಬಟ್ ಈ ಥರ ಗಟ್ಟಿ ಆದ ನಂತರ ಅದನ್ನು ಅಲ್ಲೇ ಇದ್ಕೊಂಡು ಪೂರ್ತಿ ಮಾಡಬೇಕು. ಈಗ ನೋಡಿ, ಇನ್ನೂ ಕೂಡ ಗಟ್ಟಿ ಆಯಿತು. ಹಾಗೆ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಈ ಥರ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಗೊತ್ತಾಗತ್ತೆ ತಳ ಬಿಡೋಕ್ಕೆ ಶುರು ಆಗುತ್ತೆ. ನೋಡಿ, ಈ ಹದ ತುಂಬ ಪರ್ಫೆಕ್ಟ್ ಆಗಿದೆ. ಇದು ರೆಡಿ ಆಗಿದೆ ಅಂತ ಅರ್ಥ. ಇದನ್ನು ಇಮಿಡಿಯೇಟ್ ಆಗಿ ತಗೊಂಡು ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿರೋ ಪಾತ್ರೆಗೆ ಸೇರಿಸ್ಬಿಡ್ಬೇಕು. ಸ್ವಲ್ಪ ಲೇಟ್ ಆದರೂ ಕೂಡ ಗಟ್ಟಿಯಾಗಿಬಿಡುತ್ತೆ. ನಾನು ಕ್ಯಾಮ್ರಾನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತರೋಷ್ಟರಲ್ಲಿ ಸ್ವಲ್ಪ ಗಟ್ಟಿಯಾಗಿಬಿಡ್ತು. ಆದರೂ ಕೂಡ ಏನು ಪರವಾಗಿಲ್ಲ, ರುಚಿನಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ಹುಷಾರಾಗಿ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಎಣ್ಣೆ ತುಪ್ಪ ಏನೂ ಹಾಕಿಲ್ಲ, ಆದರೂ ಕೂಡ ಮೈಸೂರು ಪಾಕನ್ನೇ ಮೀರಿಸೋ ಅಂಥ ಟೇಸ್ಟ್ ಇರುತ್ತೆ. ಈಗ ನೋಡಿ, ನೀಟಾಗಿ ಸೆಟ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಹತ್ತು ನಿಮಿಷ ಆದ ನಂತರ ಕಟ್ ಮಾಡ್ತಾ ಇದ್ದೀನಿ. ಆದಷ್ಟು ಬಿಸಿ ಇದ್ದಾಗಲೇ ಕಟ್ ಮಾಡಿದ್ರೆ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನೋಡಿ, ಕಟ್ ಮಾಡಿದ್ದಾಯಿತು. ಮೈಸೂರು ಪಾಕ್ ಥರ ರೆಕ್ಟ್ಯಾಂಗಲಲ್ಲೇ ಕಟ್ ಮಾಡಿದ್ದೀನಿ.
ಈ ಸ್ವೀಟ್ನ ತುಂಬ ತೆಳುವಾಗಿ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೆ ಸಾಫ್ಟ್ನೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿದೆ. ಈ ಥರ ಕಟ್ ಮಾಡಿದ್ದಾದ ನಂತರ ಒಂದು ಅರ್ಧ ಗಂಟೆ ಇದನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಹಾಗೆ ಬಿಟ್ಟಿದ್ದೆ. ಪೂರ್ತಿಯಾಗಿ ತಣ್ಣಗಾದ ನಂತರ ಡಿಮೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬಂದ್ಬಿಡುತ್ತೆ, ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ನೋಡ್ತಾ ಇದ್ದೀರಲ್ವ, ಸ್ವಲ್ಪನೂ ಅಂಟ್ಕೊಂಡಿಲ್ಲ. ಈಗ ನೋಡಿ, ಲೀಟ್ರ್ಗಟ್ಟಲೆ ತುಪ್ಪ ಸುರಿದು ಮೈಸೂರು ಪಾಕ್ನ ರೆಡಿ ಮಾಡಿದ್ದಾದ ನಂತರ ಅದನ್ನು ಬಿಡಿಸ್ತೀವಲ್ಲ, ಅದೆಷ್ಟು ನೀಟಾಗಿ ಬಿಟ್ಕೊಳ್ಳುತ್ತಲ್ವ. ಇದು ಕೂಡ ಅದೇ ಥರನೇ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಸ್ವಲ್ಪನೂ ಅಂಟ್ಕೊಂಡಿಲ್ಲ. ಒಳಗಡೆ ಟೆಕ್ಸ್ಚರ್ ನೋಡಿ ಹೇಗಿದೆ, ಡಬಲ್ ಕಲರಲ್ಲಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಒಂದ್ಸಲ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you.